Hello friends, ಇವತ್ತು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಬೆಣ್ಣೆ ಪಡ್ಡು ಹೆಂಗೆ ಮಾಡೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ನೋಡಿರಿ, ಅಕ್ಕಿ, ಉದ್ದಿನಬೇಳೆ, ಹೆಸರುಬೇಳೆ, ಮೆಂತ್ಯಕಾಳು. ನಾವು ಮಾಮೂಲಾಗಿ ಪಡ್ಡಿಗೆ ಯಾವ ರೀತಿ ನೆನೆ ಹಾಕ್ತೀವೋ ಅದೇ ರೀತಿ ನೆನೆ ಹಾಕೋದು. ಇದು ಬೆಣ್ಣೆ ಪಡ್ಡು ನೋಡಿರಿ. ಇದಕ್ಕೆ ಸಾಯಂ ಇದು ಈಗ ನೆನೆಸಿಡ್ತೀನಿ. ಇದು ನಾಳೆ ಬೆಳಗ್ಗೆ ಪಡ್ಡು ಮಾಡೋದಲ್ಲ, ಇವತ್ತು ಇದನ್ನು ನಾನು ಅಕ್ಕಿ ಮತ್ತು ಉದ್ದಿನಬೇಳೆ, ಹೆಸರುಬೇಳೆ ಮತ್ತು ಮೆಂತ್ಯಕಾಳನ್ನು ನೆನೆ ಹಾಕಿದ್ದೀನಿ. ಪ ಪಡ್ಡಿಗೆ ಮಾಮೂಲಾಗಿ ಯಾವ ರೀತಿ ನಾವು ನೆನೆ ಹಾಕ್ತೀವೋ ಆ ರೀತಿ ನೆನೆ ಹಾಕಿದ್ದೀನಿ. ಓಕೆ, ಈಗ ಇದನ್ನು ಕ್ಲೀನಾಗಿ ಒಂದು ಎರಡು ಸತಿ ತೊಳೆದು ಚೆಲ್ಲಿ ಮೂರನೇ ಸತಿ ನೆನೆ ಹಾಕ್ತೀನಿ. ಓಕೆ, ನೆನೆ ಹಾಕಿ ಸಾಯಂಕಾಲ ರುಬ್ ರುಬ್ಬೋದಲ್ಲ, ಸಾಯಂಕಾಲ ಅಷ್ಟೊತ್ತಿಗೆ ಅಕ್ಕಿ ನೆನೆತಾವು, ಸಾಯಂಕಾಲ ರುಬ್ಬೋದು. ರುಬ್ಬುವಾಗ ಒಂದು ಇಂಗ್ರೀಡಿಯೆಂಟ್ಸ್ನ ನಾನು ಆ್ಯಡ್ ಮಾಡ್ತೀನಿ. ಅದು ಯಾವುದು ಅಂತ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಈ ವಿಡಿಯೋನ ತೋರಿಸ್ತಾ ಹೋಗ್ತೀನಿ. ನೋಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಿಲ್ದಂಗೆ ಪೂರ್ತಿಯಾಗಿ ನೋಡಿದರೆ ಮಾತ್ರ ಈ ಒಂದು ಪಡ್ಡು, ಬೆಣ್ಣೆ ಪಡ್ಡು ರೆಸಿಪಿನ ಯಾವ ರೀತಿ ಮಾಡೋದು, ಇದಕ್ಕೆ ಯಾವ ಥರ ಚಟ್ನಿ, ಯಾವ ಥರ ಪಲ್ಯ ಮಾಡೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಒಂದೊಂದಾಗಿ ತೋರಿಸ್ತೀನಿ. ಓಕೆ, ಬನ್ನಿ ನೋಡಿರಿ. ಬೆಳಗ್ಗೆ ನಾನು ಪಡ್ಡಿಗೆ ನೆನೆ ಹಾಕಿದ್ನೆಲ್ಲ ಬೆಣ್ಣೆ ಪಡ್ಡು ಮಾಡೋಕ್ಕೆ. ಈಗ ಇವಿಷ್ಟು ನೆಂದವು, ಸಾಯಂಕಾಲ ಆಗೈತಿ, ಈಗ ನೆಂದವು. ಈಗ ನಾನೇನೊಂದು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ಹೇಳಿದ್ದೆ ನಾನು, ಸೀಕ್ರೆಟು. ಏನು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಲ್ಲ, ಅವಲಕ್ಕಿ. ನೋಡಿರಿ, ಇವಿಷ್ಟು ಅವಲಕ್ಕಿನ ಒಂದು ಟೀ ಕುಡಿಯೋ ಲೋಟದಲ್ಲಿ ಒಂದು ಮುಕ್ಕಾಲು ಲೋಟದಷ್ಟು, ಒಂದು ಲೋಟದಷ್ಟು ಅದಾವಷ್ಟೇ. ಈಗ ಇವನ್ನ ನೆನೆಸಿ ತೊಳೆದು ನೆನೆಸಿ ಇವನ್ನ ನಾನು ಮಿಕ್ಸಿ ಮಾಡ್ತೀನಿ. ಅದ್ರ ಆ ಹಿಟ್ಟಿನ ಜೊತೆಗೆ ಮಿಕ್ಸಿ ಮಾಡ್ತೀನಿ. ಓಕೆ, ಇಷ್ಟು ಸಾಕು ನೀರು ಇದಕ್ಕೆ. ಈಗ ನೆನ್ಕಂತಾವು, ನೆನ್ಕೊಂಡು ಇದು ಹಿಟ್ಟು ರುಬ್ಬುವಾಗ ಇದನ್ನು ಹಾಕಿ ರುಬ್ಬಿ ಬಿಟ್ಟರೆ ಆಯಿತು. ಹಿಟ್ಟು ನಮ್ಮ ಪಡ್ಡು ಹಿಟ್ಟು ರೆಡಿ ಆಗ್ತೈತಿ.
ಓಕೆ ನೋಡಿರಿ, ಪಡ್ಡು ಹಿಟ್ಟು ರೆಡಿ ಆಗೈತಿ ಈಗ. ಇದು ಮಾರನೇ ದಿವಸ ಬೆಳಗ್ಗೆ ನಾನು ತೋರಿಸ್ತಾ ಇರೋದು. ಎಷ್ಟು ಚೆನ್ನಾಗಿ ಪಡ್ಡಿನ ಹಿಟ್ಟು ಉಬ್ಬಿ ಬಂದೈತಿ ನೋಡಿರಿ. ನಮ್ಮ ಕಡೆ ನಾವು ಹುಳಿ ಚೆನ್ನಾಗಿ ಹುಳಿ ಬಂದೈತಿ, ಹಿಟ್ಟು ಹುಳಿ ಬರಬೇಕು ಅಂತ ಮತ್ತು ಅಂತೀವಿ, ಚೆನ್ನಾಗಿ ಹುಳಿ ಬಂದಿದೆ ಅಂತ ಅನ್ನೋದು ನಾವು ನಮ್ಮ ಕಡೆ. ಕೆಲವೊಂದು ಕಡೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ಹೇಳ್ತಾರೆ. ಏನಪ್ಪ ಅಂದರೆ ಈ ಬೇಸಿಗೆ ಕಾಲದಲ್ಲಿ ಹಿಟ್ಟು ಉಬ್ಬಿ ಬರೋದು ಸಹಜ, ಹುಳಿ ಬರೋದು ಸಹಜ. ಆದರೆ ಈ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಏನಾಗ್ತತಿ ಅಂದ್ರೆ ತಂಪಿಗೆ ಹಿಟ್ಟು ಹಿಟ್ಟು ಈ ಥರ ಹುಳಿ ಬರೋದು ಕಡಿಮೆ, ಉಬ್ಬಿ ಬರೋದು ಕಡಿಮೆ. ಅವಾಗ ನಾವೇನು ಮಾಡ್ಬೇಕು ಅಂದ್ರೆ ಮ ರಾತ್ರಿನೇ ಅಕ್ಕಿನ ತೊಳೆದು ಎರಡು ಮೂರು ಸತಿ ತೊಳೆದು ನೆನೆ ಇಟ್ಟಿರ್ತೀವಲ್ಲ, ಆ ನೀರನ್ನೇ ಹಾಕಿ ನಾವು ರುಬ್ಬಿಬೇಕು, ರುಬ್ಬಿ ಬಿಡಬೇಕು. ಹಾಗಿದ್ದಾಗ ಮಾತ್ರ ಅದು ಚೆನ್ನಾಗಿ ಹುಳಿ ಬರ್ತೈತಿ. ಓಕೆ, ಈಗ ನಾನು ಹಿಟ್ಟಿಗೆ ಸ್ವಲ್ಪ ತಿನ್ನೋ ಸೋಡಾ ಮತ್ತು ಉಪ್ಪನ್ನು ಹಾಕಿ ಕಲಸಿ ಇಟ್ಟೆ. ಹಾಗೆ ಹಂಚು ಕೂಡ ಇಟ್ಕೊಂಡೆ ಗ್ಯಾಸ್ ಮೇಲೆ. ನೋಡಿರಿ, ಇದು ಬೆಣ್ಣೆ. ನಿಮಗೆ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರ್ತೈತಿ ಬೆಣ್ಣೆ ಪಡ್ಡು ಅಂತ. ಈ ಬೆಣ್ಣೆ ಪಡ್ಡಿಗೆ ನಾನು ಟೊಮ್ಯಾಟೊ ಹಣ್ಣಿಂದ ಪಲ್ಯ ಮಾಡಿದ್ದೀನಿ. ನಾನು ಒಂದು ವಿಡಿಯೋದಲ್ಲಿ ಇದನ್ನು ಸಪ್ರೇಟ್ ನಾನು ಇದನ್ನೊಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ಚೆಕ್ ಮಾಡ್ಬೋದು. ತುಂಬ ಚೆನ್ನಾಗ್ತೈತಿ. ಹಾಗೆ ಕೊಬ್ಬರಿ ಚಟ್ನಿ ಕೂಡ ರೆಡಿಯಾಗಿತ್ತು. ಹಾಗೆ ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಮಜ್ಜಿಗೆ ಮಾಡೋಣ ಅಂತ ಹೇಳಿ ಒಗ್ಗರಣೆ ಮಜ್ಜಿಗೆ ಕೂಡ ನಾನು ಮಾಡಿಟ್ಟೆ. ಯಾಕಂದರೆ ಬೆಳಗ್ಗೆ ತಿಂಡಿ ಮಾಡೋವಾಗ ಅಡುಗೆ ತಿಂಡಿ ಎಲ್ಲ ಒಂದು ಸಲಿಗೆ ಮಾಡಿಟ್ಬಿಟ್ರೆ ಮತ್ತು ರಾತ್ರಿ ಮಟ್ಟ ಚಿಂತೆ ಇರಲ್ಲ. ಹಾಗಾಗಿ ಈಗ ನೋಡಿರಿ, ನಾನು ಪಡ್ಡನ್ನು ಹಾಕ್ತಾಯಿದ್ದೀನಿ. ಸಣ್ಣ ಸಣ್ಣ ಪಡ್ಡು ಎಲ್ಲ ಮಾಮೂಲು ಅದೇ ರೀತಿ ಹಾಕೋದು. ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂದರೆ ಅವಲಕ್ಕಿ. ಅವಲಕ್ಕಿ ಮಾಮೂಲು ಎಲ್ಲರೂ ಹಾಕ್ತಾರೆ ಅನಿಸುತ್ತೆ, ನಾವು ಮಾತ್ರ ಪಡ್ಡು ದೋಸೆ ಮಾಡಿದಾಗ ಹಾಕೋದಿಲ್ಲ. ಈಗ ಬೆಣ್ಣೆ ಪಡ್ಡು ಮಾಡ್ತಾ ಇದ್ದಲ್ಲ, ಹಾಗಾಗಿ ಸ್ವಲ್ಪ ಅದನ್ನು ಹಾಕಿದೆ. ನೋಡಿರಿ, ನಾನು ಬೆಣ್ಣೆನ ಹಾಕ್ತಾ ಇದ್ದೀನಿ ಹಿಟ್ಟಿಗೆ. ನಾವು ಹಿಟ್ಟು ಹಾಕಿರ್ತೀವಲ್ಲ ಒರಳಲಿಗೆ, ಇದು ಪಡ್ಡಿನ ಹಂಚಲ್ಲಿ ನಾವು ಹಿಟ್ಟನ್ನು ಹಾಕಿರ್ತೀವಲ್ಲ, ಅದನ್ನು ಸ್ವಲ್ಪ ಬಾಯಿ ಮುಚ್ಚಿಟ್ಟಿರ್ಬೇಕು. ಆಮೇಲೆ ಕೆಳಗಡೆಗೆಲ್ಲ ಬೆಂದಿರ್ತೈತಲ್ಲ, ನಾವು ಇನ್ನೇನು ತಿರುವಿ ಹಾಕ್ತೀವಿ ಅನ್ನೋ ಟೈಮ್ನಾಗ ನಾವು ಎಲ್ಲ ಪಡ್ಡಿನ ಮೇಲೂ ಒಂದು ಒಂದು ಕಾಲು ಟೀ ಸ್ಪೂನ್ ಅಷ್ಟು ಹಾಕಿ, ನಾನು ಬೆಣ್ಣೆನ ಜಾಸ್ತಿ ಹಾಕಿಲ್ಲ. ನೀವು ಬೇಕಾದರೆ ಇದಕ್ಕಿಂತ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು, ಒಂದು ಅರ್ಧ ಅರ್ಧ ಟೀ ಸ್ಪೂನಷ್ಟು ಹಾಕಿದರೂ ಬರ್ತೈತಿ. ತಿರುವಿ ಹಾಕೋದಕ್ಕಿಂತ ಮೊದಲೇ ನಾವು ಬೆಣ್ಣೆನ ಹಾಕಿ ಆಮೇಲೆ ತಿರುವಿ ಹಾಕಬೇಕು. ನೋಡ್ರಿ, ಕೆಂಪು ಎಷ್ಟು ಚೆನ್ನಾಗಿ ಪುರು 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 ಅಂತ ಉಬ್ಕೊಂಡು ಬರ್ತಾವು. ನೋಡ್ರಿ, ಬೆಣ್ಣೆ ಪಡ್ಡು ರೆಡಿ ಆಯಿತು. ಈ ರೆಸಿಪಿನ ನೀವು ಕೂಡ ಒಂದು ಸಲ ಖಂಡಿತ ನಿಮ್ಮ ಮನೇಲಿ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಯಾಕಂದರೆ ಅಷ್ಟೊಂದು ರುಚಿಯಾಗಿದ್ವು ಬೆಣ್ಣೆ ಹಾಕಿದ್ದಕ್ಕೆ. ಹಾಗಾಗಿ ಮತ್ತೆ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ.